ಆದರ್ಶ್ ಒಂದು ಸಣ್ಣ ಪಟ್ಟಣದ ಹುಡುಗ. ಅವನು ತುಂಬಾ ಹೊಸ ಹೊಸ ಐಡಿಯಾಗಳನ್ನು ನಿತ್ಯ ಯೋಚಿಸುತ್ತಿದ್ದ. ಅವನ ತಾಯಿ ಶಿಕ್ಷಕಿ, ತಂದೆ ಅಂಗಡಿಯ ಕೆಲಸ ಮಾಡುವವರು. ಮನೆ ತುಂಬಾ ಬಡವಲ್ಲ, ಶ್ರೀಮಂತವೂ ಅಲ್ಲ. ಆದರ್ಶ್ನಿಗೆ ಓದಿನಲ್ಲಿ ಆಸಕ್ತಿ ಇತ್ತು, ಆದರೆ ಒಂದು ದೊಡ್ಡ ಸಮಸ್ಯೆ ಆಲಸ್ಯ. ಯಾವ ಕೆಲಸವನ್ನಾದರೂ ನಾಳೆ ಮಾಡ್ತೀನಿ ಎಂದು ಮುಂದೂಡುತ್ತಿದ್ದನು. ತಾಯಿ ಹೇಳುತ್ತಿದ್ದರು, ಇವತ್ತು ಮಾಡೋದು ಇಂದಿನ ಜವಾಬ್ದಾರಿ. ಆದರೆ ಆದರ್ಶ್ ನಗು ಮಾಡಿ ಹೋಗುತ್ತಿದ್ದ. ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿದ ಮೇಲೆ ಮೊದಲ ಸೆಮಿಸ್ಟರ್ನಲ್ಲಿ ಸ್ವಲ್ಪ ಓದಿದ. ನಂತರ ಯೂಟ್ಯೂಬ್, ಗೇಮ್ಸ್, ಫೋನ್ ಇದನ್ನೆಲ್ಲ ಸಮಯ ಕೊಳ್ಳುವ ಮನುಷ್ಯನಾಗಿಬಿಟ್ಟ. ನಾಳೆಯಿಂದ ಓದ್ತೀನಿ, ಇವತ್ತು ಬೇಜಾರಿದೆ, ಈ ವಾರ ಒತ್ತಡ ಇದೆ ಎಂದು ಹೇಳುತ್ತಾ ಕಾಲ ಕಳೆಯುತ್ತಿದ್ದ. ಒಮ್ಮೆ ದೊಡ್ಡ ಕಂಪನಿಯಿಂದ ಇಂಟರ್ನ್ಶಿಪ್ ಅವಕಾಶ ಬಂತು. ಅವನ ಗೆಳೆಯ ಅರವಿಂದ್ ತಕ್ಷಣ ಅರ್ಜಿ ಹಾಕಿದ. ಆದರ್ಶ್, ಸಿ ವಿ ಅಪ್ಡೇಟ್ ಮಾಡ್ಬೇಕು, ಫಾರ್ಮ್ ತುಂಬೋಣ ನಾಳೆ ಅಂತ ಮುಂದೂಡುತ್ತಿದ್ದ. ಕೊನೆಗೆ ಕಾಲ ತೀರಿತು. ಅವನು ಅರ್ಜಿ ಸಲ್ಲಿಸಲಿಲ್ಲ. ಅವಕಾಶ ಕೈ ತಪ್ಪಿತು. ಆ ಸಮಯಕ್ಕೆ ಅವನಿಗೆ ನಿಜವಾಗಿಯೇ ತೊಂದರೆ ಅನ್ನಿಸಿತು. ಹೃದಯ ಭಾರವಾಯಿತು. ಗೆಳೆಯ ಅವಕಾಶ ಪಡೆದಾಗ ಆತ ಅತ್ತ. ಅವನು ತಾಯಿಯ ಬಳಿ ಬಂದು ಹೇಳಿದ, ಅಮ್ಮ, ನಾನು ಸಮಯವನ್ನೇ ವ್ಯರ್ಥ ಮಾಡಿದೆ. ನನ್ನ ಆಲಸ್ಯ ನನಗೆ ದೊಡ್ಡ ನಷ್ಟ ಕೊಟ್ಟಿದೆ. ಅವಳ ಮಾತು ಸರಳವಾಗಿತ್ತು. ಮಗ, ನಾಳೆ ಎಂದು ಕಾಯೋದು ಬೇಡ. ಇವತ್ತು ಕೆಲಸ ಶುರು ಮಾಡು, ನಾಳೆ ನಿನ್ನದಾಗುತ್ತೆ. ಆದರ್ಶ್ ಅಂದುಕೊಂಡ, ಈಗಲೇ ಶುರು ಮಾಡ್ಬೇಕು. ಅವನ ಜೀವನ ನಿಧಾನವಾಗಿ ಬದಲಾಯಿತು. ಪ್ರತಿದಿನ ಗುರಿ ಇಟ್ಟುಕೊಂಡು ಸಮಯಕ್ಕೆ ಕೆಲಸ ಮಾಡುತ್ತಾ ಶುರು ಮಾಡಿದ. ಆರು ತಿಂಗಳ ನಂತರ ಅವನು ಮತ್ತೊಂದು ಅವಕಾಶಕ್ಕೆ ಅರ್ಜಿ ಹಾಕಿದ. ಈ ಬಾರಿ ಎಲ್ಲಾ ತಯಾರಿ ಸರಿಯಾಗಿ ಮಾಡಿದ್ದ. ಅವನು ಆಯ್ಕೆಯಾಯಿತು. ಅವನು ತಾಯಿಗೆ ತಿಳಿಸಿದ, ಅಮ್ಮ, ನಾಳೆ ಬಂದಿತು. ಈ ಬಾರಿ ನಾನೇ ಅದನ್ನು ತಯಾರಿಸಿಕೊಂಡೆ ಎಂದು ಹೇಳಿದ. ಹೀಗೆ ನಾವು ಕೂಡ ನಾಳೆ ಮಾಡ್ತೀನಿ ಅನ್ನೋ ಅಭ್ಯಾಸ ನಮ್ಮ ಕನಸುಗಳ ಶತ್ರು. ಇಂದು ಮಾಡಿದ ಕೆಲಸವೇ ನಾಳೆಯ ಫಲ. ಇಂದು ಕೈ ಹಾಕಿ, ನಾಳೆ ಗೆಲ್ಲೋಣ.